ರಾಶಿಯವರಿಗೆ ಯಾವ ರೀತಿ ಇರುತ್ತೆ ದೊಡ್ಡ ದೊಡ್ಡ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗ್ತಕ್ಕಂಥದ್ದು ಈ ಮಾಸದಲ್ಲಿ ಇರ್ತಕ್ಕಂಥದ್ದಿದೆ ಹಾಗೆ ಯಾವ್ಯಾವ ರೀತಿ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಆಗಬಹುದು ಯಾವ್ಯಾವ ಪ್ರಿಕಾಷನ್ ಗಳನ್ನ ನೀವು ತಗೊಂಡ್ರೆ ಅಭಿವೃದ್ಧಿ ಆಗ್ತೀರಿ ಅಂತಕ್ಕಂಥದ್ರ ಬಗ್ಗೆ ಪರಿಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ ಮೊದಲನೇ ಸರಿ ನಮ್ಮ ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದು ವೃಶ್ಚಿಕ ರಾಶಿಯವರ ಆಗಸ್ಟ್ ತಿಂಗಳ ಮಾಸ ಭವಿಷ್ಯ ವೃಶ್ಚಿಕ ರಾಶಿ ಅಂದ್ರೆ ಸ್ವಲ್ಪ ದೃಢವಾದ ಮನಸ್ಥಿತಿಯನ್ನು ಹೊಂದಿರತಕ್ಕಂಥವ್ರು ಜೊತೆಗೆ ಅವರದ್ದೊಂದು ವಿಶೇಷವಾದ ಮನಸ್ಥಿತಿ ಯಾರಿಗೂ ಕೂಡ ಕೆಟ್ಟದನ್ನ ಬಯಸುವಂಥವ್ರಲ್ಲ ಹಾಗಂತ ತನಗೆ ಕೆಟ್ಟದ್ ಮಾಡೋದವ್ರಿಗೆ ಒಳ್ಳೇದು ಬಯಸುವಂತವ್ರು ಕೂಡ ಅಲ್ಲ ನನಗೆ ಯಾರಾದ್ರೂ ಕೆಟ್ಟದ್ ಬಯಸ್ತಾ ಇದ್ದಾರೆ ಅಂದ್ರೆ ಅವರಿಂದ ದೂರ ಇರ್ತೀನಿ ಹೊರತು ಇನ್ನು ಅವ್ರ ಜೊತೆನೇ ಇದ್ದು ಮತ್ತೆ ಒಂದಷ್ಟು ಸಮಸ್ಯೆಗಳನ್ನ ಎದುರಿಸತಕ್ಕಂತಹ ಮನಸ್ಥಿತಿಯವರು ಖಂಡಿತವಾಗ್ಲು ಅಲ್ಲ ಬೇಡ ಅಂದ್ರೆ ಬೇಡ ದೂರ ಇಟ್ಟಿರುತ್ತೆ ಈ ರೀತಿ ವಿಶೇಷವಾಗಿರ್ತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಆಗಸ್ಟ್ ಮಾಸದಲ್ಲಿ ನಿಮ್ಮನ್ನ ನಿಮ್ಮ ಮನಸ್ಸನ್ನ ಹೊಲಿಸಿಕೊಳ್ಳುವಂಥವ್ರು ಅಂದ್ರೆ ವಿವಾಹದಲ್ಲಿ ನೀವೇನಾದ್ರೂ ಇಷ್ಟ ಇಲ್ಲದೆ ತಡೆಯನ್ನ ಮಾಡ್ತಾ ಇದ್ರು ಅಥವಾ ವಿವಾಹದಲ್ಲಿ ತಡೆ ಆಗ್ತಾ ಇದ್ರು ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಮನಸ್ಸನ್ನ ಹೋಲಿಸುವಂತಹ ವ್ಯಕ್ತಿ ಈ ಮಾಸದಲ್ಲಿ ನಿಮಗೆ ಸಿಕ್ಕಿ ವಿವಾಹ ಆಗ್ತಕ್ಕಂತಹ ಸಂಭವಗಳು ಕೂಡ ಇರುವಂತದ್ದು ಈ ಒಂದು ಮಾಸದಲ್ಲಿ ಸ್ವಲ್ಪ ದುಷ್ಟಶಕ್ತಿಗಳಿಂದ ತೊಂದರೆ ಆಗುವಂತಹ ಸಾಧ್ಯತೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಇರುವಂತದ್ದು ಹಾಗಾಗಿ ಸಾಧ್ಯವಾದಷ್ಟು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆಯನ್ನ ಹೆಚ್ಚಾಗಿ ಮಾಡುವಂಥದ್ದು ತುಂಬಾ ಒಳ್ಳೆಯ ಫಲವನ್ನ ನಿಮಗೆ ಕೊಡುತ್ತೆ ಆಂಜನೇಯ ಸ್ವಾಮಿಯ ಆರಾಧನೆಯನ್ನ ಮಾಡುವಂಥದ್ದು ಅತ್ಯಂತ ಶುಭದಾಯಕ ಫಲಗಳನ್ನ ನಿಮಗೆ ಕೊಡುತ್ತೆ ಹಾಗೆ ಜಗಳ ಮಾಡುವಂತಹ ಪ್ರವೃತ್ತಿ ಕೂಡ ಈ ಮಾಸದಲ್ಲಿ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಕ್ಕಂತಹ ಸಂಭವಗಳು ಕೂಡ ಈ ಒಂದು ಮಾಸದಲ್ಲಿ ಇರುವಂತದ್ದು ಹಾಗಾಗಿ ಸ್ವಲ್ಪ ಜಗಳ ಆಗ್ತಕ್ಕಂಥದ್ದನ್ನ ಅಥವಾ ವಾಗ್ವಾದ ಆಗ್ತಕ್ಕಂಥದ್ದನ್ನ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಕೋಪವನ್ನ ಕಂಟ್ರೋಲ್ ಮಾಡಿದಾಗ ಜೀವನ ತುಂಬಾ ಚೆನ್ನಾಗಿರುತ್ತೆ ಹಾಗೆ ಸ್ವಲ್ಪ ಮಾನಸಿಕವಾಗಿ ಅಭಿವೃದ್ಧಿ ಅಂತಕ್ಕಂಥದ್ದು ಕೂಡ ನಿಮ್ಗೆ ಪ್ರಾಪ್ತಿಯಾಗುತ್ತೆ ಏನಾಗುತ್ತೆ ನೀವು ಎದುರುಗಡೆಯ ನೀವು ಚೆನ್ನಾಗಿದ್ದಾಗ ಏನೋ ಬೈ ಬಿಟ್ಟು ಬರ್ತೀರಿ ಆದ್ರೆ ನೀವು ಹಿಂದೆ ವಾಪಸ್ ಬಂದ ಮೇಲೆ ಅವರು ನಿಮ್ಗೆ ಇಲ್ಲದಂತಹ ಶಾಪಗಳ ಮೇಲೆ ದೋಷ ಅಂತ ಹೇಳ್ತೇವೆ ದೋಷ ಅಂದಾಗ ಕರಂಗಾಳಿ ಮಾಲೆ ಬಗ್ಗೆ ನಿಮಗೆ ಹೇಳಲೇಬೇಕು ಈ ಮಾಲೆ ಸಾಮಾನ್ಯವಾಗಿ ಎಲ್ಲರೂ ಧರಿಸೋದನ್ನ ನಾವು ನೋಡ್ತಾ ಇರ್ತೀವಿ ಇದೇನಪ್ಪ ಇದು ಮಾಲೆ ಅಂತಂದ್ರೆ ನಮಗೆ ಯಾರದು ಏಳಿಗೆ ಆಗ್ಬಾರ್ದು ನಾವು ಅಭಿವೃದ್ಧಿ ಆಗ್ಬಾರ್ದು ಅಂತ ಹೇಳಿ ಬಹಳಷ್ಟು ಜನ ಕೆಟ್ಟದಾಗಿ ಬೈತಕ್ಕಂತ ಪ್ರವೃತ್ತಿ ಎಲ್ಲ ಇರುತ್ತೆ ಈ ಒಂದು ಮಾಲೆಗಳನ್ನ ಧರಿಸೋದ್ರಿಂದ ವಿಶೇಷವಾಗಿ ದೋಷದಿಂದ ಒಂದು ಪ್ರೊಟೆಕ್ಷನ್ ಅಂತಕ್ಕಂಥದ್ದು ನಮಗೆ ಪ್ರಾಪ್ತಿಯಾಗುತ್ತೆ ಇದರ ಜೊತೆಯಲ್ಲಿ ನಾವು ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೂ ಕೂಡ ನಾವು ಯಾವುದೇ ಪ್ರೊಫೆಷನ್ ಅಲ್ಲಿ ಇದ್ರು ವೃಶ್ಚಿಕ ರಾಶಿಯವರು ಅಭಿವೃದ್ಧಿ ಆಗ್ಲಿಕ್ಕೆ ಒಂದು ವಿಶೇಷವಾದ ಮಾಲೆಗಳನ್ನ ನೀವು ಕೂಡ ತರಿಸ್ಕೊಳ್ಳಿ ಇದರಿಂದಾಗಿ ನಿಮ್ಮ ಜೀವನನು ಕೂಡ ಅಭಿವೃದ್ಧಿ ಆಗುತ್ತೆ ಹಾಗೆ ಖಂಡಿತವಾಗ್ಲು ತುಂಬಾ ವಿಮರ್ಶಣೆ ಮಾಡತಕ್ಕಂತಹ ಮನಸ್ಥಿತಿ ಇರುತ್ತೆ ಅಂದ್ರೆ ಎಲ್ಲವನ್ನ ಕೂಡ ಚರ್ಚೆ ಮಾಡಿ ಇನ್ನೊಬ್ಬರ ಜೊತೆ ಮಾಡುವಂತದ್ದು ಹಾಗೆ ಸ್ವಲ್ಪ ಯಾವುದೇ ವಿಚಾರ ಆದ್ರೂ ಕೂಡ ಅದರ ಬಗ್ಗೆ ಆಳವಾದ ಅಧ್ಯಯನ ಮಾಡತಕ್ಕಂತಹ ಮನಸ್ಥಿತಿ ಕೂಡ ಇರುತ್ತೆ ಹಾಗೆ ಒಂದಷ್ಟು ಹಣಕಾಸಿನ ವಿಚಾರದಲ್ಲೂ ಕೂಡ ಈ ಮಾಸದಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ಬಹುದು ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಿತ್ತು ಅಂದ್ರೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿದ್ದಾಗ ಸುಧಾರಣೆ ಆಗ್ತಕ್ಕಂಥದ್ದು ಇಷ್ಟಾರ್ಥಗಳು ಸ್ವಲ್ಪ ಸ್ವಲ್ಪನೇ ಸಿದ್ಧಿ ಆಗ್ತಾ ಬರುತ್ತೆ ನಿಮಗೆ ಅದ್ರ ಜೊತೆಗೆ ಒಂದಷ್ಟು ಭೋಗ ವಸ್ತುಗಳನ್ನ ತೆಗೆದುಕೊಳ್ಬೇಕು ಅಂತ ಬಹಳ ಸಮಯದಿಂದ ಯೋಚನೆ ಮಾಡ್ತಾ ಇದ್ರೆ ಅದು ಒಳ್ಳೆ ಸಮಯ ಅಂತ ಹೇಳ್ತೇನೆ ಹಾಗೆ ಪ್ರಮೋಷನ್ ಕೂಡ ಪ್ರಾಪ್ತಿ ಆಗ್ಬಹುದು ಭೂ ವ್ಯವಹಾರಗಳಲ್ಲಿ ಲಾಭ ಆಗ್ತಕ್ಕಂತಹ ಸಂಭವಗಳಿರುತ್ತೆ ಅದರ ಜೊತೆಗೆ ಅತ್ಯಂತ ಜಾಗರೂಕತೆಯಿಂದ ವ್ಯವಹಾರ ಮಾಡ್ಬೇಕಾಗತ್ತೆ ಯಾರ ಜೊತೆ ಅಂದ್ರೆ ಗೊತ್ತಿಲ್ಲದಿರೋ ವ್ಯಕ್ತಿ ಹೊಸ ವ್ಯಕ್ತಿಗಳು ಬಂದು ಪರೀಕ್ಷೆ ಆಗಿದ್ದಾರೆ ಅಂದ್ರೆ ತುಂಬಾ ಎಚ್ಚರಿಕೆಯಿಂದ ವ್ಯವಹಾರ ಮಾಡಬೇಕಾಗುತ್ತೆ ಸ್ವಲ್ಪ ವ್ಯವಹಾರದಲ್ಲಿ ಎಡವತ್ತು ಅಂದ್ರೂನು ಬಹಳ ನಷ್ಟ ಆಗ್ತಕ್ಕಂತಹ ಸಂಭವಗಳಿರುತ್ತೆ ಹಾಗೆ ನಿಮ್ಮ ಒಂದು ಅವಶ್ಯಕತೆ ಏನಿರುತ್ತಲ್ಲ ಒಂದು ವಸ್ತು ಬೇಕಿರುತ್ತೆ ಅದು ಟೈಮ್ಗೆ ತಲುಪದೇ ಒಂದಷ್ಟು ಲೇಟ್ ಆಗಿ ಬಂದು ಸ್ವಲ್ಪ ಸಮಸ್ಯೆಗಳು ಕೂಡ ಈ ಒಂದು ಮಾಸದಲ್ಲಿ ಆಗ್ಬೋದು ಆತರ ಯಾವ್ದಾದ್ರು ವಸ್ತುಗಳು ಮಾತ್ರೆಗಳೇನಾದ್ರು ಬೇಕು ಅಂದ್ರೆ ಸ್ವಲ್ಪ ಬೇಗ ತರಿಸ್ಕೊಳ್ಳೋದು ಉತ್ತಮ ಆಗುತ್ತೆ ಸಂಗಾತಿಯೊಂದಿಗೆ ಒಂದಷ್ಟು ಮನಸ್ತಾಪಗಳು ಕೂಡ ಈ ಒಂದು ಮಾಸದಲ್ಲಿ ಆಗುವಂತಹ ಸಂಭವಗಳು ಇರುತ್ತೆ ನೀವು ಮಾಡದಂತಹ ತಪ್ಪಿಗೆ ನೀನೇ ಮಾಡಿದ್ದು ಅಂತ ಹೇಳಿ ನಿಮ್ಮ ಮೇಲೆ ಒಂದು ದೂರನ್ನ ಕೊಟ್ಟು ಎಲ್ಲರ ಮುಂದೆ ಮಾನ ಮರ್ಯಾದೆ ಅಂತಕ್ಕಂಥದ್ದು ಕೂಡ ಸ್ವಲ್ಪ ಹೋಗುವಂತಹ ಸಂಭವಗಳಿರುತ್ತೆ ಮಾಡದ ತಪ್ಪಿಗೆ ಶಿಕ್ಷೆ ಅಂತ ಹೇಳುವಂಥದ್ದು ಇದು ನಿಮ್ಮ ಸಂಗಾತಿಯಿಂದ ಆಗ್ತಕ್ಕಂತಹ ಸಂಭವಗಳಿರೋದ್ರಿಂದ ಆದಷ್ಟು ಪ್ರೀತಿ ವಾತ್ಸಲ್ಯದಿಂದ ಇಬ್ರು ಕೂಡ ಇರೋದ್ರಿಂದ ಈ ಸಮಸ್ಯೆಗಳು ಖಂಡಿತವಾಗ್ಲೂ ಕೂಡ ನಿಮಗೆ ಲಾಭದಾಯಕವಾಗಿರುತ್ತೆ ಹಾಗೆ ವಾಹನ ಚಲಿಸಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ನಿಮ್ಮದು ತಪ್ಪಿಲ್ಲ ಅಂದ್ರೂ ಕೂಡ ಎದುರುಗಡೆಯನ್ನು ಸುಮ್ಮನೆ ಟಚ್ ಮಾಡಿ ಹೋಗಿ ಸಣ್ಣ ಸ್ಕ್ರಾಚ್ ಹೊಡೆಯುತ್ತೆ ಈ ರೀತಿಯಾಗಿ ಕಾರುಗಳಿಗೆ ಆಗ್ತಕ್ಕಂಥದ್ದು ಗಾಡಿಯಿಂದ ಬೀಳ್ತಕ್ಕಂಥದ್ದು ಟೂ ವೀಲರ್ ಓಡಿಸೋರು ಎಲ್ಲಾ ಸಂಭವಗಳಿರುತ್ತೆ ಸ್ವಲ್ಪ ಸುಬ್ರಹ್ಮಣ್ಯ ಸ್ವಾಮಿ ಕುಜನ ಅನುಗ್ರಹ ಎಲ್ಲವೂ ಕೂಡ ಪ್ರಾಪ್ತಿಯಾದಾಗ ಈ ಸಮಸ್ಯೆಗಳು ದೂರ ಆಗುತ್ತೆ ಅಥವಾ ಗಾಡಿ ಓಡಿಸ್ಬೇಕಾದ್ರೆ ಎಚ್ಚರಿಕೆಯಿಂದ ನಾವೇ ಓಡಿಸುವಂಥದ್ದು ಹರಿ ಬರಿ ಓಡಿಸೋದಕ್ಕಿಂತ ನಿಧಾನವಾಗಿ ಗಾಡಿ ಓಡಿಸಿ ಅಂತ ಈ ಮಾಸಗಳು ಹೇಳ್ತೇವೆ ಹಾಗೆ ಲಾಯರ್ಗಳು ಡಾಕ್ಟರ್ಗಳು ಇಂಜಿನಿಯರಿಂಗ್ ಔಷಧಿ ವ್ಯಾಪಾರಿಗಳು ಇಂಜಿನಿಯರಿಂಗ್ ಉಪಕರಣದ ವ್ಯಾಪಾರಿಗಳು ಎಲ್ಲ ರೀತಿ ವ್ಯಾಪಾರಿಗಳಿಗೆ ಲಾಭದಾಯಕವಾದ ಮಾಸ ಇದಾಗಿರುತ್ತೆ ಕಾರ್ಮಿಕರು ಅಥವಾ ಕೆಲಸ ಮಾಡುವಂಥವರು ಐ ಟಿ ಕಂಪ್ನಿಯಲ್ಲಿ ಇರೋರಿಗೆ ಸ್ವಲ್ಪ ಮಧ್ಯಮ ಫಲ ಇದ್ರೆ ಸ್ವಲ್ಪ ರೈತರಿಗೆ ನಷ್ಟ ಆಗ್ತಕ್ಕಂಥ ಸಂಭವಗಳು ಕೂಡ ಇರುತ್ತೆ ಇದರ ಜೊತೆಯಲ್ಲಿ ಈ ಮಾಸದಲ್ಲಿ ಶನಿಶ್ಚರ ಸ್ತೋತ್ರವನ್ನ ಪ್ರತಿನಿತ್ಯ ಹೇಳುವಂಥದ್ದು ಏನಿಲ್ಲ ಅಂದ್ರೆ ಒಂದು ನೀಲಾಂಜನ ಸಮಾಭಾಸಂ ರವಿಪುತ್ರಂ ನಿಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಮ್ ನಮಾಮಿ ಶನಿಶ್ಚರಂ ಅಥವಾ ಓಂ ಪ್ರಾಂ ಪ್ರೀಂ ಪ್ರೋಂ ಸಹ ಶನೇಶ್ಚರಾಯ ನಮಃ ಶ್ರೀ ಇದ್ದಾಗೆಲ್ಲ ಹೇಳ್ಕೊಳ್ಳಿ ಕೌಂಟಿಂಗ್ ಏನು ಮಾಡ್ಕೊಳಕ್ ಹೋಗ್ಬೇಡಿ ಈ ಮಂತ್ರವನ್ನ ದಿನನಿತ್ಯ ಹೇಳ್ಕೊಡಿ ಖಂಡಿತವಾಗ್ಲೂ ಕೂಡ ಲಾಭದಾಯಕವಾಗಿರುತ್ತೆ ಹಾಗೆ ಓಂ ಶ್ರೀ ಗುರುಭ್ಯೋ ನಮಃ ಅಂತ ಹೇಳಿ ಪ್ರತಿನಿತ್ಯ ಬೆಳಗ್ಗೆ ಎದ್ದು ಕೂಡಲೇ ಗುರುವನ್ನ ನೆನೆಸ್ಕೊಂಡ್ರು ಕೂಡ ಲಾಭದಾಯಕವಾಗಿರುತ್ತೆ ಹಾಗೆ ಈ ಮಾಸದಲ್ಲಿ ಎಲ್ಲವೂ ಕೂಡ ಲಾಭದಾಯಕವಾಗಿರಲಿ